ನಗ್ಸೋರ್ ಬೇಕು ಯಾರ. ಓ, ಏನು ಏನೇನು ಹತ್ತು ಕೊಡದೆ ಅಲ್ಲ. ಜಕ್ಕಿ ರಮ್ಮ ಜಕ್ಕಿ ಕೂಗು ಜಕ್ಕಿ. ಹಿಡ್ಕೋರಿ, ಏ ಹಿಡ್ಕೋರಿ. ಐಸ್ ಕ್ರೀಮ್ ತಿನ್ನಕ್ಕಾಗಲ್ಲ ತಗೋರಿ ಅವ.
ಸುಮ್ಮನೆ.
ಏ ವಲ್ಲನ. ಹಾಯ್, ಹಲೋ, ನಮಸ್ಕಾರ, welcome back to Crazy Couples
YouTube channel.
ನಿನ್ನೆ ಲಾಗ್ನ ಅರ್ಧಕ್ಕೆ ಬಿಟ್ಟಿವಿ ನಾವು. ಯಾಕಂದ್ರೆ ನಾವು ಏನೇನು ಎಂಜಾಯ್ ಮಾಡಿದ್ವಿ ಎಲ್ಲ ಮಸ್ತ್ ಫುಲ್ ಎಲ್ಲ ಕ್ಯಾಪ್ಚರ್ ಮಾಡಿದ್ದೆ. ಅದು ಒಂದು ತಾಸು ಮಟ್ಟ ಆಗಿಬಿಟ್ಟಿತ್ತು. ಒಂದು ತಾಸು ಮಟ್ಟ ಅಪ್ಲೋಡ್ ಮಾಡೋಕ್ಕಾಗಲ್ಲಲ್ಲ, ನೋಡೋಕ್ಕೂ ಆಗಲ್ಲ. ಅದ್ರ ಸಂಬಂಧ ಅರ್ಧ ಪಾರ್ಟ್ ಹಾಕೀನಿ. ಇನ್ನು ಉಳ್ಕಿದ್ದ ಅರ್ಧ ಪಾರ್ಟ್ ಇವತ್ತು ಹಾಕ್ತೀನಿ. ಇವತ್ತು ಫುಲ್ ಎಂಜಾಯ್ ಮಾಡಿ ಈಗ ವಿಡಿಯೋ ಹಾಕ್ತೀನಿ, ಅದನ್ನು ನೋಡ್ಕೊಂಬರ್ರಿ, ಎಂಜಾಯ್ ಮಾಡ್ರಿ ನೀವು. ಆರವ್.
ಆರಾಧ್ಯ.
ಆರವ್, ಆರವ್.
ಆರವ್.
ನಗ್ಸೋರ್ ಬೇಕು ಯಾರ. ಅಯ್ಯೋ ದೇವ್ರೆ. ಸುಸ್ತಾತಲ್ಲ, ಕುಂದ್ರು, ರೆಸ್ಟ್ ಮಾಡೋಣ ಸ್ವಲ್ಪ. ದೀಪ.
ನಂಗೆ ಗೊತ್ತಾಗ್ಬೇಕಲ್ಲ ಗೋಡೆ.
ಎಲ್ಲಾರು ಹೋಗಿ ಗುದ್ದಿದೆ ಅಂದ್ರೆ ಮತ್ತೆ ಮೊದಲ ಅವ್ರು ಮೆನ್ಷನ್ ಮಾಡ್ಯಾರ, ಏನಾರ ಡ್ಯಾಮೇಜ್ ಆದ್ರೆ ಫೈನ್ ಅಂತ. ಈಗ ಬುಲ್ ರೈಡ್ ಆಡಕ್ಕೆ ಬಂದೀವಿ. ಮೂರೇ ಜನ ಬಂದೀವಿ, ಸುಂತಾಕ ಆಡಲ್ಲ ಅಂತ. ಪಾಪು ಬಲ್ಲಿ ಅದಾಳ ಅಕ್ಕ, ದೀಪ ಆಡ್ತಾಳೆ ಇದನ್ನು. ಹವಾ ಬಿಟ್ರಲ್ಲ ಇದ್ರದ್ದು, ಹವಾನೇ ಬಿಟ್ರಿ ಇದ್ರದ್ದು. ಸ್ಪೀಡ್ ತುಂಬಾಕತ್ ನೋಡ್ರಿ ಅದು. ಅಷ್ಟು ಜಲ್ದಿ ತುಂಬುತ್ತೆ ನೋಡು. ಫುಲ್ ಪವರ್ ಇರುತ್ತೆ ಗಾಳಿ. ಫಸ್ಟ್ ಬಾ. ಅಯ್ಯ, ಅಲ್ಲಿ ಯಾರಾದ್ರೆ ಚಪ್ಪಲ್ ಬಿಡು. ಹೋಗೋದಲ್ಲ? ಹಾಂ, ಹೌದು, ಆಗೈತೆ. ಹೌದು, ನೆಲಕ್ಕೆ ಹತ್ತದ ದೀಪ. ನೀವು ಹೋದ್ನಿ ಅಲ್ಲಿ ಕಾಲಿಡಾಕೈತಿ ನೋಡು. ಇಲ್ಲಿ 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 ಅಲ್ಲಿ ಐತಿ. ಹಿಂಗೆ ಹಿಂಗೆ ಸೀದಾ ಇದು ಮಾಡ್ರಿ ಅದು ಸ್ವಲ್ಪ. ಅದ್ರ ಮೇಲೆ ನಿಂತು ಕಾಲಿಟ್ಟು ಹತ್ತಿ ಕುಂದ್ರ, ಹತ್ತಿ ಕುಂದ್ರಸ್ಲೇ ಅಲ್ಲಿ ಹಿಡ್ದು.
ಹೆಂಗೆ ಎತ್ತಿ ತೆಗಿತೈತಿ ನೋಡ್ರಿ ಈಗ ಅದು. ಬೀಳ್ತಿ, ಬಿದ್ನಿ ಅಂದ್ರಲ್ಲ ಬೀಳ್ತಿ. ಹತ್ ನೀನ, ಅವ್ರು ಬೀಳಾರ್ದಂಗೆ ಹೊಡಿತಾರ. ಹತ್ತು. ಗೂಳಿ ಮೇಲೆ ಗೂಳಿ. ಕಿವಿ ಕಿವಿ ಅಲಾಡ್ಸ್ರಿ ಹಿಂಗೆ ಹಿಂಗೆ. ಹುಡುಗರ್ನಾಗ ನೀನ್ ನೋಡಿ. ನಾ ಹೋದ್ ಬಾ. ಏ, ಆಡ್ತೇನೆ ನೀನ? ಅಲ್ಲ, ಯಾಕ? ಬಾ, ಇರ್ಲಿ.
ಏ, ಹಂಗಲ್ಲ, ಹಂಗಿಡ್ಕ. ಈಗ ಏನೋ ಒಂದ್ಸಲ ಹಿಂಗ್ ಒಳ್ಳಾಡ್ತಾರಲ್ಲ, ಅವಾಗ ಆಗಿತ್ ನೋಡು. ಏ ಅವ್ವ. ಹುಡುಗರು ಎಂಜಾಯ್ ಮಾಡಾಕತ್ತಾರ ಅಲ್ಲಿ ಆಟ ಆಡೋದು.
ಎತ್ತಿಗಿತ್ತಪ್ಪ.
ಅಲ್ಲಿ ಹುಡುಗರು ಎಂಜಾಯ್ ಮಾಡಿದ್ರು ನೀ ಆಟ ಆಡೋದು.
ಹಾ, ಹುಲಿ ಫಸ್ಟ್ ಜಲ್ದಿ ಬೀಳಿಸ್ಬಿಡ್ರಿ ಅವನಿಗೆ.
ತಡಿ ತಡಿ ಅನ್ನ ಐತಿ. ಎಲ್ಲಿ ಬೀಳ್ತೀನಂತ. ಮಾಡ್ಬೇಕು.
ಅದು ನೀವು ಆಡೋದು.
ಚೆನ್ನಾಗಿದ್ಯಾ? ನಮಗ್ ಕರ್ಕೊಳಲ್ಲ ಅಲ್ಲಿ. ನೀವ್ ಹೇಳ್ತೀರಾ ಕರ್ಕೊ ಅಂತ ಹೇಳ್ತೀರಾ? ಮಸ್ತ್.
ನಮ್ಮ ಅಣ್ಣಂದು ತಗೋಣಂತ ನನಗಿರ್ಲಾಳಿ.
ಹ್ಮ್ ಹ್ಮ್ ಅಣ್ಣ ತಮ್ಮ ರೆಡಿ ಆಗ್ಯಾರ. ಕರೆಕ್ಟ್ ಹೊಡಿಬೇಕು ನೋಡ್ ನಡ್ಬರ್ಕ.
ಎಳೀರಿ ಇನ್ನ.
ಇನ್ನ ಎಳೆಯನ.
ಹಾ, ಇನ್ನ ಎಳಿಬೇಕು, ಎಳಿಬೇಕು.
ಪೂರ್ತಿ ಜಗ್ಗಿ ಹೊಡಿಬೇಕನ ಅದು.
ಜಗ್ ಹೊಡಿಬೇಕು, ಫುಲ್ ಜಗ್ ಹೊಡಿಬೇಕು.
ಏಯ್, ವಾಪಸ್ ಬಂತು.
ಏ, ಇದು ಹೆಂಗ್ ಬಿಡ್ಬೇಕು ಗೊತ್ತಾಗಲಿಲ್ಲ. ಸರಿ, ತೋರಿಸ್ತೀನಿ. ಆಡಕ್ ಬರಲ್ಲ ನಿನಗೆ.
ಫಸ್ಟ್ ಆಡ್ತಿದ್ದೀರಲ್ಲ, ಗೊತ್ತಾಗತ್ತೆ.
ಹಾ, ಅಸಹ್ಯ ಆತ್ ನೋಡು ಹುಡುಗ.
ಏನ್ ಅಸಹ್ಯ ಆತ? ತಡಿ, ಒಂದೇ ಚಾರ್ಜ್ ಇಲ್ಲ ಅವ್ನಿಗೆ.
ಹ್ಞೂ.
ಹ್ಞೂ.
ಅಡ್ಲೆ.
ಹಾಂ, ಹೊಡಿ.
ತಳಗ ಹೋತ್ ನೋಡ ಇದು.
ಸೈಡಿಗೆ ಹೋತ ಅಷ್ಟೇ.
ಸರಿ. ನಾ ಹೊಡಿತೀನಿ.
ಸರಿ, ಅನ್ನ ಹೊಡಿತಾನ.
ನಿನ್ನ ಮೇಲೆ ಹೊಡಿತೀನಿ ನೋಡಿ.
ಸರಿ ಏಯ್. ಹಾಂ.
ಹೊಡಿತಾಳ ನೋಡ್ರಿ.
ಜಗ್ ದೀಪ, ಇನ್ನ ಜಗ್, ಇನ್ನ ಜಗ್, ಇನ್ನ ಜಗ್.
ಏನೇ ಜಗ್ ಬೇಕು ತಡಿ. ಇದ್ರೊಳಗೆ ಆಶ್ ಅದು ಹತ್ತೆಲ್ಲಿ ಕಾಣತ್ ನೋಡು. ಹಂಗೆ ಹೊಡಿಯ. ಹಾಂ, ಓ ಇರಲಿ, ವೆಲ್ ಟ್ರೈ. ಇನ್ನೊಂದು ಸ್ವಲ್ಪ ಕರೆಕ್ಟ್ ತಳಗ ಹೊಡಿದ್ರೆ ಸಿಕ್ಕೋತಿತ್ತು ಅದು. ಹಿಂಗೆ ಜಗ್ತಿಲ್ಲ ನೋಡಿ. ಜಗ್, ಇನ್ನ ಜಗ್, ಇನ್ನ ಜಗ್. ಸಿಟ್ಟು ತಗೊಂಡ್ ಜಗ್ ನನ್ನ ಮೇಲಿದು. ಓ ಏನು ಏನೇನು 10 ಕೊಡದೆ ಅಲ್ಲ, 9ಕ್ಕ.
ಈಗ ನೆಕ್ಸ್ಟ್ 10 ಕೊಡ್ತೀನಿ ನೋಡಿ ಈಗ.
ನಾ ಹೊಡ್ಯಕ್ಕಾಗಲಿಲ್ಲಲ್ಲ. ಇದೆಂತ ದುರ್ವಿಧಿ, ನಾ ಹೊಡ್ಯಕ್ಕಾಗಲಿಲ್ಲ, ದೀಪ ಹೊಡೆದ್ಲು. ಶಾಕ್ ಆಗತ್ತೆ ನನಗೆ. ಏಯ್ ಇವ ನೋಡು, ನನಗೆ ಗುರಿ ಇಟ್ಟನ.
ಹಾಕು.
ತಡಿ. ಹ್ಞೂ.
ಹ್ಞೂ ಹ್ಞೂ ಅಷ್ಟೇ ಬಿಡ ನಾನು.
7. ತಡಿ ತಡಿ, ಹೊಡಿತಾನ. ಜಗ್ಗಿನ ಜಗ್. ಹಾಂ, ಬಿಡೋಳ.
ಏ,
ಅಯ್ಯೋ, ಆ ಕಡೆ ಹಿಂದೆ ಕಳಿಸಿ. ಅಯ್ಯೋ, ಮತ್ತೆ ನೀನು.
ಕೆಳಗೆ ಮಾಡ್ಬೇಕಲ್ಲ.
ಹ್ಞೂ, ಬಿಡ್ರಿ, ಸಾಕು ಬಿಡ್ರಿ. ಆಡ್ತೇನ?
ಆತ, ಇನ್ನೊಂದು ಲಾಸ್ಟ್ ಆಯ್ತು.
ಆಡ್ತಿದ್ರ ಆಡ. ಇನ್ನಲ್ಲ ನಾಲ್ಕು ಹೊಡಿಯೋ. ಓ ಇರಲಿ, ಸಾಕ. ಆಡ್ತಿದ್ರ ಆಡ, ಸಾಕ. ಬರ್ರಿ, ನೆಕ್ಸ್ಟ್ ಸ್ವಿಮ್ಮಿಂಗ್ ಪೂಲ್ ಕಾಯಕತ್ತೀವಿ ನಾವು.
ಸ್ವಿಮ್ಮಿಂಗ್ ಪೂಲ್
ನೆಕ್ಸ್ಟ್ ಅದು ಸ್ಕೂಟಿ ATV.
ಇಟ್ಟಿವಿ, ಒಂದು ರೌಂಡ್ ಉಳ್ದೈತೆ ಅದು.
ಇದು ಬಾಸ್ಕೆಟ್ ನೋಡಂಬ.
ಅದೊಂದು ರೌಂಡ್ ಹೊಡಿದು. ಯಾವ್ದು ಬಾಸ್ಕೆಟ್ ಬಾಲ್ ಇದು? ಅದು ಹಾಕಕ್ಕಾರ ಆಗುತ್ತೆ ನಿನಗೆ?
ಯಾಕೆ ಹಿಂಗೆ ಹಂಗೆ ಎತ್ತಿಗಿತ್ನ ಅಷ್ಟೇ.
ಹ್ಞೂ, ತೆಗಿತಿ. ಆರವನ್ನ ತೆಗ್ದಂಗೆ ನಾನೇ ತೆಗ್ದಂಗೆ ಅಲ್ಲ. ಬಾಸ್ಕೆಟ್ ಬಾಲ್ ಐತಿ, ಹೈಟ್ ಇರ್ತದ.
ಅಡ್ಗೆ ರೆಡಿ ಮಾಡ.
ಹೊಡಕ್ ಬರವಲ್ದು ಪಾಪ ಅದಕ್ಕೆ.
ಪಾಪ ಏನಾಗೈತೆ? ಸಾರು ಮಾಡು.
ಕ್ಯಾಮ್ರಾ ಉದ್ದಕ್ಕೆ ಹಿಡಿದು ಸ್ವಲ್ಪ ಗೇಮ್ ಆಡಿ ಇದು ಶಾರ್ಟಿಗೆ ಹಾಕ್ಬೇಕಾಗಿತ್ತು ರೀ.
ಹ್ಞೂ, ಅವೇ ಇದು ಮಾಡಕ್ಕೆ ಬರುತ್ತೆ.
ಎಲ್ಲ ಗೇಮ್ ಬರ್ತಾನ.
ಹ್ಞೂ, ಇದು ಮಾಡಕ್ಕೆ ಬರುತ್ತೆ.
ಸಾಂಗ್ ಕುಂದಿರ್ಸಿ.
ಗಾಡಿನಾ? ಹಾಂ, ಬರ್ರಿ. ಒಂದು ರೌಂಡ್, ಇನ್ನೊಂದು ರೌಂಡ್ ಉಳ್ದೈತೆ ಆ ಗಾಡಿ. ಎರಡು ರೌಂಡ್ ಈಗ ಆಫ್ ತೆಗಿತದ. ನಂದು ಎರಡು ರೌಂಡ್ ಜಸ್ಟ್ ಬಿಸಾಕ್ತೀನಿ ಅದನ್ನು. ಭಾರಿ ಡ್ರಿಫ್ಟ್ ಆಗಾಕತ್ತಿತ್ತು ಅದು ಆಗಳ.
ಬಾಯ್.
ಬನ್ನಿ ಬನ್ನಿ ಆತ.
ಅದನ್ನ ಹಂಗೆ ಮಾಡ್ತಿರೋ, ಸ್ವಲ್ಪ ಸ್ವಲ್ಪ ಹಂಗೆ ಮಾಡ್ತಿರೋ, ಅವ್ರು ಮಾಡಕತ್ತಾರಲ್ಲ. ಬ್ರೇಕ್ ಅದು. ಹಾಂ, ಎಲ್ಲಾರು ಬೆಳಗ ಎಲ್ಲರೂ ಗುದ್ದಾಕತ್ತೀನ ಅಂದ್ರೆ. ಹಾಂ, ಒತ್ತ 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 ಹೊಳಸ್ ಹೊಳಸ್ ಈ ಕಡೆ ಹೊಳಸ. ಹಾಂ, ಒತ್ತ ಹೊಳಸ್ ಹೊಳಸು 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 ಹೊಳಸುವ. ಹಾಂ, ಹೋಗಿ ಹಂಗೆ ಹೋಗಿ, ಸಾವಕಾಶ ಹೋಗಿ, ಇನ್ನೊಂದು ಸ್ವಲ್ಪ ಜೋರು ಕೊಡು. ಹಾಂ, ಹೊಳಸ್ಕೊ ಹಂಗೆ ಹೋಗ ಹೋಗ. ಹಾಂ, ಹೊಳಸ್ಕೋತ ಹೋಗ. ಭಾಳ ಹೊಳಸ್ಬೇಡ, ಈ ಕಡೆ ಹೊಳಸಾಕತ್ತಿ. ಹಾಂ, ಒತ್ತು ಒತ್ತ ಎಕ್ಸಲೇಟ್ರ್ ಹೊತ್ತ. ಹಾಂ, ಬರ್ಲಿ, ಹಂಗೆ ಬರ್ಲಿ. ಬಾ ಬಾ. ಜಕ್ಕಿ ರಮ್ಮ ಜಕ್ಕಿ ಕೂಗು ಜಕ್ಕಿ. ಹತ್ತ ಈ ಕಡೆ ಈ ಕಡೆ ಹೊಳಸ. ಈಗ ಹೊಳಿಸ್ ಒತ್ತೆಗ ಒತ್ತೆಗ ಹೋದ ಹೊಡಿ ಹೊಡಿ ಒತ್ತೆಗ ತಿರ್ಸ ತುಳಿ ಅದನ್ನ ಕೈಯಂದ ಒತ್ತೆಗ ಒತ್ತೆಗ ಹೊಳಸ ಹೊಳಸ. ಹಾಂ, ಒತ್ತೆಗ ತುಳಿ ಸೀದಾ ಹೊಳಸ ಸೀದಾ ಹೊಳಸ ಸೀದಾ ಹೊಳಸ ಹೊಳಸ ಈ ಕಡೆ ಸೀದಾ ಮಾಡ್ಕೋ ಸೀದಾ ಮಾಡ್ಕೋ. ಹಾಂ, ತುಳಿ ಈಗ ತುಳಿ ಜೋರ್ ತುಳಿ, ಬ್ರೇಕ್ ಕಾಲಾಗ ಸೀದಾ ಮಾಡಿ ತುಳಿ ಈಗ ತುಳಿ ಹೋಲೆ ಬ್ರೇಕ್ ಬ್ರೇಕ್ ಹೊತ್ತ ಹೋಲೆ ನಡಿ. ಬಾರೇ ಒಂದು ಗಿಲಿಗೆ ಗಿಲಿಗೆ. ಅಲ್ಲೇ ಹಸಲ ಅಣ್ಣ.
ಆಲ್ಮೋಸ್ಟ್ ಎಲ್ಲ ಗೇಮ್ ಆಡಿದ್ವಿ. ಈಗ ಸ್ವಿಮ್ಮಿಂಗ್ ಪೂಲ್ ಒಂದೇ. ಸ್ವಲ್ಪ ನೆರಳಾಯ್ತು, ತಣ್ಣ ಆಯ್ತು ಅಂದ್ರೆ ಇಳ್ಯಾಕ ಮನ್ಸು ಬರಲ್ಲ. ಈಗ ಬಿಸಿಲಾಗ ಆಡಿದ್ರೆ ಮಸ್ತ್ ಅದು. ಹೆಂಗಿದ್ರು ಕುದಿ ಆಗ್ಬಿಟ್ಟೈತಿ ಮನ್ಗಂಡು ಆಟ ಆಡಿ. ಈಗ ನೀರಾಗ ಇಳೋದು ಮಸ್ತ್ ಎಂಜಾಯ್ ಮಾಡ್ದಲ್ಲ. ಸಣ್ಣ ಹುಡುಗರು ನೋಡ್ರಿ ಹೆಂಗೈತಿ ಆಡಕತ್ತಾರ, ತೋರಿಸ್ತೀನಿ ಬರ್ರಿ ಮುಂದೆ. ಇಲ್ಲಿ ಇದು ಮಾಡಕ್ಕೆ ಬಂದಿದ್ದೀವಿ ನಾಷ್ಟ. ಇಲ್ಲೇ ಬಿಟ್ಟು ಪಿರಿ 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 ತಿರುಗಾಡಕತ್ತೀವಿ. ಈಗ ಜಳಕಕ್ಕೆ ಹೊಂಟಿವಿ ಅಂತ ತರಕಂತ ಅನ್ನ ನಾನು ಅಲ್ಲೇ. ಇವತ್ತು ಯಾರು ಬಂದಿಲ್ಲ ಅಂತ ನಮ್ಮ ನಶೀಬ. ಜಲ್ದಿ ಜಲ್ದಿ ಎಲ್ಲ ಗೇಮ್ ಆಡಿದ್ವಿ. ಭಾಳ ಜನ ಇದ್ವಿ ಅಂದ್ರೆ ನಮಗೆ ಟೈಮೇ ಸಿಗ್ತಿಲ್ಲ. ಬರೀ ವೇಟ್ ಮಾಡಿ ವೇಟ್ ಮಾಡಿ ಟೈಮ್ ವೇಸ್ಟ್ ಆಗ್ತಿತ್ತು ಅಲ್ಲೇ. ಹಾಂ, ಅಲ್ಲೇ ಆಗ್ಬಿಡ್ತಿತ್ತು ಟೈಮ. ನಾವು ಇವತ್ತು ಬಂದಿದ್ದು ಚಲೋ ಮಾಡೀವಿ.
ರೇನ್ ಡ್ಯಾನ್ಸ್ ಯಾರು ಇಲ್ಲ, ನಾಲ್ಕು ಜನ ರೇನ್ ಡ್ಯಾನ್ಸ್.
ಹೌದು, ನಾಲ್ಕೇ ಜನ ನಾವು ರೇನ್ ಡ್ಯಾನ್ಸ್ ಮಾಡೋದು ಮಸ್ತ್ ಆರಾಮಿಗೆ. ನಾಲ್ಕೇ ಜನ ಫುಲ್ ಸ್ವಿಮ್ಮಿಂಗ್ ಪೂಲ್ ನಮ್ದ.
ಎತ್ತಿ ಮುಣಗಿಸ್ತೀನಿ ಬಾ ನಿನಗೆ.
ಏ ಕಲಿಸ್ತಾ ಪ್ರೇಮು ನನಗೆ. ನನ್ನ ಮಗ ನೋಡ್ರಿ.
ಮುಣಗಿಸ್ತೀನಿ. ನಿನ್ನ ಮಗ ಅಕ್ಕ ಇಳ್ಯಾರ ಅಂತ, ಅಕ್ಕ ಇಳ್ಯಾರ ಅಂತ ಸ್ವಿಮ್ಮಿಂಗ್ ಪೂಲ್ ಒಳಗೆ ಇಳ್ಯಾರ ಅಂತ ಅಕ್ಕ.
ಹಾಂ, ಏನ ಐತಾ ಅಂತ ಆರುಮಾ ಆಟ ಆಡ್ತೀರಿ ಮಗನೇ?
ಹ್ಞೂ, ಏನು ಗೇಮ್ ಆಡಿದೆ?
ಕರಿದಾರ ಕೈಗಿ ಕಾಲಿಗಿ ಕಟ್ಟಿವಿ ನೋಡ್ರಿ.
ಬಂಗಾರ ಮಜ.
ಅವನು ತೋರಿಸ್ರಿ ಡ್ಯಾನ್ಸ್ ಬಿಡ್ತೀನಿ.
ಅಲ್ಲೇ ಅಲ್ಲಿ ಬಾಜು ಐತಿ.
ಡ್ರೆಸ್ ಚೇಂಜ್ ಮಾಡ್ಕೊಂಡಿವಿ ನಾನು, ಅಣ್ಣ, ದೀಪ ಎಲ್ಲರೂ. ಸದ್ದ ಸ್ವಿಮ್ಮಿಂಗ್ ಪೂಲ್ ಒಳಗ ಡೈವ್ ಹೊಡಿ.
ಏ ಫೋನ್ ಇದು ಮಾಡು.
ಏನು?
ಫೋನ್ ಹಾಕೊಂಡೇನ?
ಇಲ್ಲ, ಹಿಡ್ಕೊ ಹಿಡ್ಕೊ, ಬರ್ತೀನಿ, ಹಿಡ್ಕೊ. ತಣ್ಣಗದ ನೀರು, ಹಿಡ್ಕೊ, ಬರ್ತೀನಿ. ಹಿಡ್ಕೋರಿ, ಏ ಹಿಡ್ಕೋರಿ. ನೀರು.
ಮಾ ಇಷ್ಟು ನೀರ್ದಪ್ಪ, ನಾ ಆ ಕಾಲು ಇಳಿತೀನಿ, ಇದ್ರಾಗ ಇಳಕ್ ಆಗಲ್ಲ ನನಗೆ.
ಏನದು ಸೌಂಡ್?
ಇಲ್ಲಿ ಇಲ್ಲಿ ನೀರ್ ಬೀಳಾಕತ್ತ ಇದ್ರಾಗ.
ಎಲ್ಲ ನೀರು ಬಿದ್ದಿದ್ರ.
ನೀ ಜಿಗಿದಲ್ಲ.
ಎಷ್ಟದ ನೀರು ತೋರ್ಸ.
ಏ ಇದೈತ್ ಗಾಡಿ.
ಹಾ.
ಅಯ್ಯಯ್ಯಯ್ಯ ಹುಡುಗ ಇದು. ನಾವು ಇಳಿಬೇಕೀಗ ನೀರಾಗ.
ಹೇಳ್ದೀನಿ ಈಗ. ದೀಪ ದೀಪ ಹೇಳ್ದಾಳ. ಇಶಾಡ್ ನೋಡ್ರಿ, ಇಶಾಡ್ ಸ್ಟೈಲ್ ನೋಡ್ರಿ ಈಗ. ಗಾಡಿ ಹಿಡ್ಕೊಂಡ ಬಿಡು ಅದು.
ನಂಗೆ ಬರಲ್ಲ.
ಯಪ್ಪ, ಹಾ, ಬಾ ಇಶಾಡಮ್, ಹಿಡ್ಕೊ. ಎತ್ತಿಗಿತ್ ನನಗೆ. ಹಾಯ್ ಇಶಾಡ್ಸ್ಲಾ?
ಬೇಡ.
ತಡಿ, ಹಿಂಗೆ ಆಗಳಿಗತ್ಲೆ ಮುಂದೆ ಬಿಡು. ಹಾಂ, ಈ ಕೈ ಮುಂದೆ ತೆಗಿ, ಕೈ ತೆಗಿ. ಕೈ ಬಿಡೋದ ಅದು, ಕೈ ಬಿಡು, ಕೈ ಬಿಡು, ಕೈ ಬಿಡು.
ಅಲ್ಲ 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 ಅಲ್ಲ, ಒಂದೇ ಕಲೆ.
ಈಗ ಮುಣಗಿಸ್ತೀನಿ, ಮುಣಗಿಸ್ತೀನಿ, ಕೈ ಬಿಡು. ನಾ ಹಿಡ್ದೆ, ನಾ ಬಿಡು. ಏ ಹುಚ್ಕೊಂಡೆ ಸರಿ.
ನಂಗೆ ನೀರಂದ್ರೆ ಅಂಜಿಕಿಲೆ ಪ್ರೇಮ.
ಅಲ್ಲಿ ಹೋಗಿ ಸಣ್ಣ ನೋಡ್ದೈತ್ ನೋಡಲ್ಲಿ ಹೋಗಿ.
ಅಲ್ಲಿ ಹೋಗ್ತೀನಪ್ಪ ನಾ.
ಹೂ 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 ಹಾ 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 ಹಾ.
ನೋಡ, ತೇಲ್ತೀನಿ ನೋಡ್ಗ ನಾನು. ನೋಡಿ ನೋಡಿ, ನೀನೇ ನೋಡಿ, ಕಾಲೆತ್ತೀನಿ.
ಹೌದಾ? ನಿಂದ್ರ, ನಂದು ವಿಡಿಯೋ ಮಾಡು.
ಸ್ಟಾರ್ಟಾ? ರವಕ್ಕ.
ಅಲ್ಲೇ ಇಡು, ಮುಣಿಗ್ ನಿನ್ ಕಡೆ ಬರ್ತೀನಿ.
ಹಾ.
ಊರು ನೋಡ್ರಿ ಎಷ್ಟು ಹೊಡಗತ್ತು. ಊರ್ ಜೋಡಿ ಈಕಿನ ಹೊಡ್ದಾಗ್ಯಾವ. ಅಯ್ಯಪ್ಪೋ, ಅದ ಸಣ್ಣ ಹುಡುಗ ಬಿದ್ನ ಅಂತ ಮಾಡಿದ್ದೆ ನಾನು.
ಇಲ್ಲಿಂದ ಆ ದಂಡಿಗೆ ಮುಟ್ತು.
ಅಣ್ಣ ನೋಡ್ರಿ ಇಲ್ಲಿ ಸುಸ್ತಾಗಿ ಹೆಂಗ್ ಮಕ್ಕೊಂದ. ಅಣ್ಣ ತಮ್ಮ ಇಬ್ರು ಏನು ಕಾಂಪಿಟಿಷನ್, ಯಾರು ಫಸ್ಟ್ ಹೋಗ್ತಾರಂತ. 3, start. 1, 2, 3, start. ಪ್ರೇಮನೆ ಬಂದ ಮತ್ತೆ.
ಬರ್ರಿ ಬರ್ರಿ ಬರ್ರಿ, ಏಯ್, ಬರ್ರಿ. ನೀವು ಡ್ಯಾನ್ಸ್ ಮಾಡಲ್ಲ ಯಾಕ? Let's go guys, ಬರ್ರಿ ರಘುಮ. ಸಾದ ಊಟ ಮಾಡೋಣ, ಶಿಸ್ತು ಹೊಟ್ಟೆ ಹಸೈತಿ, ಊಟ ಮಾಡೋಣ ಬರ್ರಿ. ಊಟ ಮಾಡ್ಕೊಳ್ಳೋಣ ಈಗ. ಶಿಸ್ತು ಸ್ನಾನ ಆಯಿತು, ಸ್ನಾನ ಅಲ್ಲ, ಈ ಸೈಡ್ ಇದ್ವಿ ಒಂದ್ ಸ್ವಲ್ಪ ಮೈ ವಜ್ಜಾಗೈತಿ. ಏ ಚಸ್ಮಾ ಇಲ್ಲ ಐತ್ ಬಾ, ದೀಪನ್ ಕಡೆ ಐತಿ, ಇಲ್ಲ ಐತ್ ಬಾ. ಚಸ್ಮಾ ಇರಬೇಕನ
ಇದು ಬಟ್ಟಿ ಒಣ ಹಾಕಿಯೇನ?
ತಗೋ ನಿನ್ ಒಣ ಹಾಕಿನಿ. ಒಂದು
ಕೊಟ್ಟಾರ ನಮಗ ತಂದೂರಿ ಚಿಕನ್, ಫಿಶ್ ಕಬಾಬ್.
ಹಾಂ, ವೆಜ್.
ಫಿಶ್ ಕಬಾಬ್, ಫಿಶ್ ಕಬಾಬ್ ನೋಡ್ರಿ.
ನಮ್ಮವ್ವ ಮಾಡಿದ್ಲು, ಮಸ್ತ್ ಆಗಿದ್ವು. 7 ಪೀಸ್ ತಿಂದಿದ್ದೆ ನಾನು.
ನೋಡೋಣ.
ಇರ್ತಾವ.
ಎಷ್ಟಾಗೈತಿ? Super duper. ಹೆಂಗದ?
ಊಟಕ್ಕೆ ಬಂದೀವಿ ಈಗ ಎಲ್ಲ ಮುಗಿಸ್ಕೊಂಡು.
ಎಲ್ಲ ತಂದಿದ್ದು ಸಾಲ್ದಂತ ಇಲ್ಲಿ ನೋಡ್ರಿ, ಇಷ್ಟು ತಿನ್ಬೇಕಾ ನಾವು?
ಅಷ್ಟೆಲ್ಲ ತಿಂದು ಇಷ್ಟೆಲ್ಲ ತಿನ್ನೋದ್ರೊಳಗೆ
Fried rice, chicken curry, white rice, ಅದು ಗೋಬಿ ಮಂಚೂರಿಯನ್ ಏನೇನ ಐತಿ,
ಈ ಸೈಡ್ ಬಂದಿವಲ್ಲ, ನುಗ್ಗು ತಿಂತಾರ ತರಾಕ್ ಬಿಟ್ರ ಅವ್ರು ಹಂಗ ಅನ್ಲಿಮಿಟೆಡ್ ಐತಿ.
ಅಯ್ಯೋ ಅಲ್ಲ, तुम्हारा बफे है मैं क्या क्या है सब लेके ಅಂದ್ಬಿಟ್ಟ.
ರೋಟಿ.
ಅದು ತಂದು ಹೇಳಕತ್ತಾರ ಅವ್ರು, ಏ ನುಗ್ಗು ಜಡ್ತಿರ್ಬೇಕಾ ಇವ್ರಂತ.
ನಾ ಏನಂದ್ಬಿಟ್ಟೆ ಸುಮಾರು ಏನ್ ಹಾಕ್ಯಾರ ಅಂತೀನಿ ತಿನ್ನಾಕ.
ಇದನ್ನ ಏನು ಮಾಡ್ಬೇಕು ಇಷ್ಟು ಗೊತ್ತಾಗವಲ್ತು.
ಎಲ್ಲ ಮಾಡಿದ್ದು ಇದು ಆತು.
ಆದ್ರೆ ವೇಸ್ಟ್ ಮಾಡಬಾರ್ದು, ಅದು ಒಂದೇ ಮೇನ್. ವೇಸ್ಟ್ ಮಾಡ್ಲಾರ್ದಂಗೆ.
ವೇಸ್ಟ್ ಮಾಡ್ಬಾರ್ದು, ಆಲ್ಮೋಸ್ಟ್ ತಿಂದು ಮುಗ್ಸು.
ಈಗ ಇಲ್ಲಿಷ್ಟು ಅದಾವು, ಇಲ್ಲಿಷ್ಟು ಅದಾವು, 4 ಮಂದಿಗೆ ಇಷ್ಟು. ಸಿತ್ತು ತಿನಿಸಿ 4000 ಕೊಡ್ರಿ ಅಂತ 5000. नहीं इसका सब बिल है, ये इंक्लूड नहीं ಅನ್ಬೇಕಂತವ್ರು.
ಬಾಯ್ ಬಿಟ್ಟು ಹೇಳಿದ್ನೆ ನಿನಗೆ.
ಪ್ರೇಮಂದು ಒಬ್ಬಂದೇ ಊಟ ಆಗೈತಿ, ಅವನಿಗೆ ಐಸ್ ಕ್ರೀಮ್ ಮತ್ತು ಜಾಮೂನ್.
ಹಂಗಾಗಿ ಎಲ್ಲ ವಾಪಸ್ ಕಳ್ಸಾಕತ್ತೀವಿ.
ಲಾಸ್ಟಲ್ಲಿ ನಮಗೆ ಜಾಮೂನ್ ಮತ್ತು ಐಸ್ ಕ್ರೀಮ್.
ತೋದೀಪ, ಇದು ಭಾಳ ಐತಿ ನೋಡಿ ಮತ್ತೆ.
ಏ ಆದ್ರೆ ಕೊಡೋಣ.
ನೀನು ತಿಂತೆ.
ಒಬ್ಬೊಬ್ಬರಿಗೆ ಜಾಮೂನ್ ಐಸ್ ಕ್ರೀಮ್. ಪ್ರೇಮುದು ಹಂಗೆ ಬಿಟ್ಟು ಹೋಗ್ಯಾನ ಪಾಪ, ಅವ ತಿಂದೇ ಇಲ್ಲ. ಅವ್ನ ಜಾಮೂನ್ ಎಲ್ಲೋತು ತೊಗೊಂಡ್ ಹೋದ್ರೆ
ತಿಂದಿದ್ದೇನೋ ಜಾಮೂನ್ ತಿಂದಿಲ್ಲ.
ಏನ ಅರ್ಧ ಇತ್ತ ನಾವು.
ಅಲ್ಲೇ ಅದಾನು. ಆರು ಒಂದು ಡೈಪರ್ ಡ್ರೆಸ್ ಚೇಂಜ್ ಮಾಡ್ಕೊಂಬಂದೆ ನೋಡ್ರಿ ನಾನು. ಆರು ಮಗನೇ, ಪಪ್ಪ ಚೇಂಜ್ ಮಾಡೇನಿ ಇಲ್ಲ.
ಅಲ್ಲಿ ನೋಡ್ ಪಪ್ಪ, ಜಾಮೂನ್ ತಿಂತಿ? ಪಪ್ಪ ಚೇಂಜ್ ಮಾಡ್ಕೊಂಬ, ನಾ ಫ್ರೆಶ್ ಮಾಡ್ಕೊಂಬ.
ನಗು ನಗುದು. ಇವ್ರು ಎರಡೆರಡು ಸಲ ಜಾಮೂನ್ ತರ್ಸ್ಕೊಂಡು ಐಸ್ ಕ್ರೀಮ್ ತರ್ಸ್ಕೊಂಡು ತಿನ್ನಾಕತ್ತಾರ.
ಅದು
ನನಗೆ ಆಗಾಳಿ ಇದ್ದೆ ಐಸ್ ಕ್ರೀಮ್ ತಿನ್ನಕ್ಕಾಗವಲ್ತು.
ಆಯ್ತಾ, ತಿಂತೀನಿ.
ತಗೋರಿ ಅವ.
ಸುಮ್ಮನೆ
ಏ ವಲ್ಲಣ, ಪ್ರಾಮಿಸ್ ವಲ್ಲಣ. ನೀನು ಲೋಟ ನೀರಿದ್ರು ಕೊಡ್ರಿ. ನೀರು ಯಾರು ಕೊಡೋದಿಲ್ಲ ಇಲ್ಲಿ.
ಇಲ್ಲ, ನಂದದು ನೀರು.
ನೀರು ತರ್ಸ.
ನಮ್ಮ ಡ್ರೈವರ್ ಅಣ್ಣನು ಶಿಸ್ತು ಎಗ್ ರೈಸ್, ಕಬಾಬ್, ಫಿಶ್ ಅಲ್ಲೇ ಗಾಡ್ಯಾಗ ತರ್ಸ್ಕೊಂಡು ತಿಂದಾನಂತ. ಎಲ್ಲಾರ್ದು ಊಟ ಆತು. ಮತ್ತು ಹೈ ಟೀ ಸ್ನ್ಯಾಕ್ಸ್ ತೊಗೊಂಬರ್ಲೇನಂದ್ರೆ ಬೇಡ, ಸಂಜೆಗೆ ತೊಗೊಂಬರ್ರಿ ಅಂದೆ. ಹೋಗ್ತೀವಿ ಒಂದು 5:30ಗೆ ಟೀ ಸ್ನ್ಯಾಕ್ಸ್ ತಿಂದು ಚೆಕ್ಔಟ್ ಆಗಿ ಮನೆಗೆ ಮುಟ್ಟೋದ್ರೊಳಗೆ ಒಂದು 8 ಗಂಟೆ 9 ಗಂಟೆ. ಯಾಕಂದ್ರೆ ಏನು ಟ್ರಾಫಿಕ್ ಕೆಲಸ ಬಿಡುತ್ತೆ ಈಗ, ಹೆವಿ ಟ್ರಾಫಿಕ್.
ಟ್ರಾಫಿಕ್.
ಹೊಟ್ಟೆ ಊಟ ಮಾಡಿರ್ತೀವಿ, ಸೀದಾ ಮಕ್ಕೊಂಬಿಡೋದು. ಒಂದು ರೀಲ್ ಶೂಟ್ ಇತ್ತು ಸ್ವಿಮ್ಮಿಂಗ್ ಪೂಲ್ ಬಲ್ಲಿ, ಕ್ರೇಜಿ ರೀಲ್, ಕಾಮಿಡಿ ರೀಲ್ ಬರುತ್ತೆ ನೋಡ್ರಿ. ಫೈನಲ್ ಈವ್ನಿಂಗ್ ಟೀ ಸ್ನ್ಯಾಕ್ಸ್ ತಿಂದು ಚೆಕ್ಔಟ್ ಆಗಿ ಮನೆಗೆ ರೈಟ್ ಅನ್ನೋದು. ಪಕೋಡ, ಮಿರ್ಚಿ ಪಕೋಡ.
Let's go guys, let's go. ವಾಪಸ್ ಹೊಂಟಿವಿ ಮನೆಗೆ. ಮುಗೀತಲ್ಲ ಇವತ್ತಿನ ದಿನವನ್ನು ಮುಗಿಸಿ ನಾವು ವಾಪಸ್ ನಮ್ಮ ಮನೆಗೆ ಹಿಂದಿರುಗ್ತಾ ಇದ್ದೀವಿ. ಮನೆಗೆ ಹೋಗಿ ಸಿಗುಮು. ಸಾಂಗ್ ಹಚ್ಕೊಂಡ್ ಮಕ್ಕೊಂಬಿಡ್ತೀನಿ. ಹಿಂದ ಜಗಳ ಚಾಲೂ ಆಗ್ಯಾವ ಇವರು, ಕೇಳ್ಕೊತ ಕೊಡೋಣ ಈಗ. ನೋಡ್ರಿ, ಎಷ್ಟು ಮಸ್ತ್ ಆಗೈತೆ ನೋಡಿ ದೀಪ. ಮನಿ ಅಂತೂ ಆರಾಮದ, ಅದ್ರಾಗ ಕಮ್ಮಿನೇ ಆಯ್ತದ ಏನ. ಓ ಗೈಸ್, ಈಗ ಜಸ್ಟ್ ಮನೆಗೆ ಬಂದ್ವಿ. ಫಸ್ಟ್ ಎಲ್ಲ ಫ್ರೆಶ್ ಅಪ್ ಆಗಿ ಆಮೇಲೆ ಮಾತಾಡ್ತೀನಿ. ಇಷ್ಟಿತ್ತು ನಮ್ಮ ರೆಸಾರ್ಟಿನ ಕೆಲಸ, ಎಲ್ಲ ಮುಗೀತು. ಆ ಒಂದು ದಿನ ಅಷ್ಟೇ ನಮ್ಮದಾಗಿತ್ತು ಎಂಜಾಯ್ಮೆಂಟ್. ವಾಪಸ್ ಮನೆಗೆ ಬಂದು ಅದೇ ರಾಗ ಅದೇ ಹಾಡು ಅನ್ಕೋತ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡುಮು. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗುಮಂತ ಹೇಳ್ತಾ ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye. ನಾವು ನಿಮ್ಮ ಪ್ರೀತಿಯ Crazy couples, ನಿಮ್ಮಿಂದ ನಾವು. ಬಾಯ್ ಬಾಯ್.
ಬಾಯ್ ಬಾಯ್.
ಕಸ ಹುಡುಗ ಅಂತೀರ ಮೊದಲು.